ನಮಸ್ಕಾರ, ಕರ್ನಾಟಕ ನ್ಯೂಸ್ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಡಾಕ್ಟರ್ BR Ambedkar ಶಾಲೆಯಲ್ಲಿ ಮಾನವ ಬಂಧುತ್ವ ವೇದಿಕೆ ತಾಲೂಕು ಘಟಕದ ವತಿಯಿಂದ ತಾಲೂಕು ಸಂಚಾಲಕರಾದ ಮರಳಿ ಟಿ ಬಸವರಾಜರವರ ನೇತೃತ್ವದಲ್ಲಿ ನಾಗರ ಪಂಚಮಿ ಬದಲಾಗಿ ಬಸವ ಪಂಚಮಿ ಆಚರಣೆ ಮಾಡಲಾಯಿತು. ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಉತ್ತಿಗೆ ಹಾಕುತ್ತಿರುವ ಹಾಲನ್ನು ಅದಕ್ಕೆ ಬದಲಾಗಿ ವಿನೂತನವಾಗಿ ಶಾಲಾ ಮಕ್ಕಳಿಗೆ ಹಾಲು ವಿತರಣೆ ಮಾಡಲಾಯಿತು. ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರಾದ ಟಿ ಬಸವರಾಜರವರು ಬಸವ ಪಂಚಮಿಯ ಹಾಲು ವಿತರಣಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಘಟಕದಿಂದ ಬಸವ ಪಂಚಮಿ ಈ ದಿನ ನಾವು ಅಂಬೇಡ್ಕರ್ ಶಾಲೆಯಲ್ಲಿ ಆಚರಣೆ ಮಾಡ್ತಾಯಿದ್ವಿ. ಇಡೀ ರಾಜ್ಯಾದ್ಯಂತ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ಇಡೀ ರಾಜ್ಯಾದ್ಯಂತ ನಾವು ಮಾನವ ಬಂಧುತ್ವ ವೇದಿಕೆಯಿಂದ ಬಸವ ಪಂಚಮಿಯನ್ನು ನಾವು ಆಚರಣೆ ಮಾಡ್ತಾಯಿದ್ವಿ. ಇವತ್ತು ನಾವು ಜಗಳೂರಲ್ಲಿ ಅಂಬೇಡ್ಕರ್ ಶಾಲೆಯಲ್ಲಿ ನಾವು ಬಸವ ಪಂಚಮಿಯನ್ನು ಮಕ್ಕಳಿಗೆ ಹಾಲು ಕೊಡುವ ಮುಖಾಂತರ ನಾವು ಆಚರಣೆ ಮಾಡ್ತಾಯಿದ್ವಿ. ಹಾಲು ಭಾಳ ಪೌಷ್ಟಿಕಾಂಶ ಇರ್ತಕ್ಕಂಥದ್ದು. ಅದನ್ನು ನಾವು ಕಲ್ಲಿಗೆ ಉತ್ತಕ್ಕೆ ಅದನ್ನು ಬಳಸಿ ಅದನ್ನು ಪೌಷ್ಟಿಕನ ಮಕ್ಕಳಿಗೆ, ಬಡ ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ನಾವು ಕೊಡುವಂಥ ಒಂದು ಕಾರ್ಯ ಆಗ್ಬೇಕಂತೇಳಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ಮಕ್ಕಳಿಗೆ ಹಾಲನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದರ ಹಿಂದೆ ನಮಗೆ ಈ ಹಾಲನ್ನು ಮಹತ್ವವನ್ನು, ಮೂಢನಂಬಿಕೆಯನ್ನು ಹುಟ್ಟಾಕಿ ಹಾಲು ಪೌಷ್ಟಿಕಾಂಶಕ್ಕಿರ್ತಕ್ಕಂಥದ್ದು ಕಲ್ಲಿಗೆ ಹಾಲಿಗೆ ಹೊರೆದು ನಾವು ಬಡ ಮಕ್ಕಳಿಗೆ ಮತ್ತು ನಮ್ಮ ಮಕ್ಕಳಿಗೆ ಕೊಡ್ತಕ್ಕಂಥದ್ದು ಏನು ಅದನ್ನು ವ್ಯರ್ಥ ಮಾಡಬಾರ್ದು ಅಂತೇಳಿ ನಾವು ಈ ವಿಚಾರಗಳನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಆ ಪೌಷ್ಟಿಕಾಂಶ ಇರ್ತಕ್ಕಂಥ ಹಾಲನ್ನು ವ್ಯರ್ಥ ಮಾಡದೆ ಪ್ರತಿ ಬಡವರಿಗೆ ಮಕ್ಕಳಿಗೆ ವಿತರಣೆ ಮಾಡುವ ಮುಖಾಂತರ ಬಸವ ಪಂಚಮಿ ನಾವು ಆಚರಣೆ ಮಾಡ್ತಾಯಿದ್ವಿ. ಇಡೀ ರಾಜ್ಯಾದ್ಯಂತ ನಮ್ಮ ಮಾನವ ಬಂಧುತ್ವ ವೇದಿಕೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ನಾವು ಯಶಸ್ವಿ ಮಾಡಬೇಕು. ಹಿಂದೆ ನಮಗೆ ಏನು ಒಂದು ವರ್ಗ ದೇವರ ಹೆಸರಿನಲ್ಲಿ, ಸಂಸ್ಕೃತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಮ್ಮನ್ನು ಮೌಢ್ಯನಾಗಿ ಕೆಳ ಸಮುದಾಯಗಳನ್ನು ಮೌಢ್ಯದಲ್ಲಿಟ್ಟು ಈ ದೇಶವನ್ನು, ಈ ಬಹುಸಂಖ್ಯಾತ ಜನರನ್ನು ಮೌಢ್ಯದಲ್ಲಿಟ್ಟು ಮೂಢನಂಬಿಕೆಯಲ್ಲಿ ಮಾಡಿರ್ತಕ್ಕಂಥದ್ದು ಅನ್ಯಾಯ ನಮಗೆ ಎಸಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಅದನ್ನು ವಿರೋಧಿಸಿ ಬಡ ಮಕ್ಕಳಿಗೆ ಹಾಲು ವಿತರಣೆ ಮಾಡುವ ಮುಖಾಂತರ.